ವಯಸ್ಕರಲ್ಲಿ ಮೊಡವೆ ಪರಿಹಾರವೇನು? ಮೊಡವೆ ಎಂದರೆ ಹದಿಹರೆಯದ ಒಡವೆ ಎಂಬ ಮಾತಿದೆ. ಆದರೀಗ ಆ ಮಾತು ಅರ್ಧ ಸತ್ಯ. ಮೊಡವೆಗೆ ಬೇಕಿದೆ ಎಲ್ಲಾ ಪ್ರಾಯದವರ ಗೊಡವೆ. ಮೊದಲಿನಂತೆ ಎಳೆ ಪ್ರಾಯದಲ್ಲಿ ಒಂದಿಷ್ಟು ವರ್ಷಗಳು ಕಾಡಿಸಿ ಮರೆಯಾಗುವ ತಾತ್ಕಾಲಿಕ ತೊಂದರೆಯಾಗಿ ಇದು ಉಳಿದಿಲ್ಲ. 30 ವರ್ಷದ ವಯಸ್ಕರನ್ನು ಗಂಡು ಹೆಣ್ಣೆನ್ನದೆ ಪೀಡಿಸುತ್ತಿರುವ ಈ ಸಮಸ್ಯೆ ಈಗ ಹಿಂದೆಂದಿಗಿಂತ ದೊಡ್ಡದಾಗಿದೆ. ಎಷ್ಟು ವರ್ಷಗಳಾದರೂ ಕನ್ನಡಿಯಂತೆ ಕೆನ್ನೆ ಹೊಂದುವುದನ್ನು ಕನಸಾಗಿಯೇ ಉಳಿಸುವಂತ ಈ ಸಮಸ್ಯೆ ಇತ್ತೀಚೆಗೆ ವಯಸ್ಕರನ್ನು ಈ ಪರಿಯಲ್ಲಿ ಕಾಡುತ್ತಿರುವುದೇಕೆ? ಹದಿಹರೆಯ ಮಾತ್ರವಲ್ಲ, 20, 30, 40 ವರ್ಷಗಳಾದರೂ ಮೊಡವೆಯ ತೊಂದರೆ ಮುಗಿಯುತ್ತಿಲ್ಲ ಎಂದು ಅಲವತ್ತುಕೊಂಡು ಚರ್ಮ ವೈದ್ಯರಲ್ಲಿ ಹೋಗುವವರ ಸಂಖ್ಯೆ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚುತ್ತಿರುವುದು ನಿಜ. ಎಳೆ ಪ್ರಾಯದವರಂತೆ ಸುಲಭ ಮತ್ತು ಸರಳ ಚಿಕಿತ್ಸೆಗಳಿಗೆ ವಯಸ್ಕರ ಮೊಡವೆಗಳು ಬಗ್ಗುವುದೂ ಇಲ್ಲ. ಈ ತೊಂದರೆಯನ್ನು ಉಂಟು ಮಾಡುವ ಕಾರಣಗಳು ಬೇರು ಆಳವಾಗಿ ಇರುವುದು ಇದರ ಮೂಲ. ಇದಕ್ಕಿಂತ ಮುಖ್ಯವಾಗಿ ಮಹಿಳೆಯರು ಮತ್ತು ಪುರುಷರಲ್ಲಿ ಈ ತೊಂದರೆಗಳು ಭಿನ್ನ ಕಾರಣಕ್ಕಾಗಿ ಬರುತ್ತವೆ. ಕೇವಲ ಹದಿಹರೆಯದ ಹಾರ್ಮೋನುಗಳು ಏರಿಳಿತಕ್ಕಲ್ಲ. ಮಹಿಳೆಯರಲ್ಲಿ ಏನು ಕಾರಣ? ಮಹಿಳೆಯರಲ್ಲಿ ಇದು ಕಾಣುವುದಕ್ಕೆ ಎಲ್ಲಕ್ಕಿಂತ ಪ್ರಧಾನ ಕಾರಣ ಚೋದಕಗಳ ಅಸಮತೋಲನ, ಅಂದರೆ PCOS ಅಥವಾ ಥೈರಾಯ್ಡ್ ತೊಂದರೆಗಳು ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಕಾರಣವಾಗಬಲ್ಲವು. ಇದಲ್ಲದೆ ಈಸ್ಟ್ರೋಜನ್, ಪ್ರೊಜೆಸ್ಟಿರಾನ್ ಮತ್ತು ಆಂಡ್ರೋಜನ್ ಹಾರ್ಮೋನ್ಗಳು ಏರಿಳಿತವಂತೂ ಕುತ್ತಿಗೆ, ದವಡೆ, ಗಲ್ಲದ ಭಾಗದ ಚರ್ಮದ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಇವು ಕೆಂಪಾಗಿ ಊದಿಕೊಂಡ ಮೊಡವೆ ಮಾತ್ರವಲ್ಲ, ಆ ಮೊಡವೆಯ ಬೆನ್ನಿಗೆ ಕಪ್ಪು ಕಲೆಗಳನ್ನು ಉಳಿಸಿ ಹೋಗುತ್ತವೆ. ಆದರೆ ಈ ಪ್ರಮಾಣದಲ್ಲಿ ಹಾರ್ಮೋನ್ಗಳು ಹೆಚ್ಚು ಕಡಿಮೆ ಆಗುವುದಕ್ಕೆ ಕಾರಣಗಳು ಸಾಕಷ್ಟಿರುತ್ತವೆ. ಅತಿಯಾದ ಒತ್ತಡ, ಕೆಟ್ಟ ಆಹಾರ ಕ್ರಮ, ಸಾಕಷ್ಟು ನಿದ್ದೆ ಇಲ್ಲದಿರುವುದು, ವ್ಯಾಯಾಮ ಇಲ್ಲದಂತ ಜಡ ಬದುಕು, ಇವೆಲ್ಲವೂ ತಮ್ಮ ಕೊಡುಗೆಯನ್ನು ಕೈಲಾದಷ್ಟು ನೀಡಿರುತ್ತದೆ. ಹಾಗಾಗಿ ಮೊಡವೆಯೊಂದೇ ಅಲ್ಲ, ಚರ್ಮದ ಮೇಲೆ ಸೂಕ್ಷ್ಮ ಸುಕ್ಕುಗಳು ಬೇಗನೆ ಕಾಣಿಸಿಕೊಂಡು ಮುಖವೇ ಕಳಹೀನವಾಗಿ ವಯಸ್ಸಾದಂತೆ ಕಾಣಲಾರಂಭಿಸುತ್ತದೆ. ಪುರುಷರಲ್ಲಿ ಏನು ಕಾರಣ? ಪುರುಷರು ಹಾರ್ಮೋನ್ಗಳ ಏರಿಳಿತಕ್ಕೆ ಒಳಗಾಗಬಹುದು ಎಂಬುದನ್ನು ನಿರ್ಲಕ್ಷಿಸುವಂತಿಲ್ಲ. ಥೈರಾಯ್ಡ್ ತೊಂದರೆ ಗಂಡಸರನ್ನು ಕಾಡುತ್ತದೆ. ಇನ್ಸುಲಿನ್ ಪ್ರತಿರೋಧ, ಟೈಪ್ 2 ಮಧುಮೇಹ ಇಂಥವೆಲ್ಲ ಚರ್ಮದ ರೋಗವನ್ನು ಹಾಳುಗೆಡುತ್ತವೆ. ಇದರ ಹಿಂದೆ ದೇಹದ ಚಯಾಪಚಯ ಏರುಪೇರಾಗಿರುವುದನ್ನು ಮುಖ್ಯವಾಗಿ ಗುರುತಿಸಬಹುದು. ಅಲರ್ಜಿಗಳು ಈ ತೊಂದರೆಯನ್ನು ಗಂಟಿಕ್ಕಬಹುದು. ಧೂಮಪಾನ ಮತ್ತು ಆಲ್ಕೋಹಾಲ್ ಸೇವನೆ ಸಹ ಚರ್ಮದಲ್ಲಿ ಸೇಬಮ್ ಉತ್ಪಾದನೆಯನ್ನು ಹಾಳುಗೆಡವಿ ಮೊಡವೆಯನ್ನು ಉಂಟು ಮಾಡಬಲ್ಲದು. ಹೀಗೂ ಒಂದು ಕಾರಣವಿದೆ. ಮುಖದ ಮೇಲೆ ಮೊಡವೆ ಹೇಳುವುದಕ್ಕೆ ತಲೆಯ ಚರ್ಮ ಕಾರಣವಾಗಬಹುದು ಎಂಬುದು ಗೊತ್ತೇ? ಹೌದು, ತಲೆ ಹೊಟ್ಟು, ಸೆಬಾರಿಯಾ, ಪಾಲಿಕ್ಯುಲೈಟಿಸ್ ಇತ್ಯಾದಿ ತೊಂದರೆಗಳಿಗೂ ತಲೆಯ ಚರ್ಮವನ್ನು ಕಾಡುತ್ತಿದ್ದರೆ ಅದರ ಪರಿಣಾಮ ಮುಖದ ಮೇಲೆ ಗೋಚರಿಸಬಹುದು. ತಲೆಯಲ್ಲಿ ತುರಿಕೆ, ಹೊಟ್ಟು, ಅತಿಯಾಗಿ ಎಣ್ಣೆ ಜುಡ್ಡು ಮುಂತಾದವು ಹಣೆ, ಕಪಾಲ, ಕಿವಿಯ ಆಚೀಚಿನ ಭಾಗಗಳಲ್ಲಿ ಮೊಡವೆಗಳಿಗೆ ಕಾರಣವಾಗುತ್ತವೆ.
ತಲೆಯ ಚರ್ಮದಲ್ಲಿ ತೊಂದರೆ ಅತಿಯಾದರೆ ಭುಜ ಮತ್ತು ಬೆನ್ನಿನ ಮೇಲೂ ಮೊಡವೆಗಳು ಹೇಳಬಲ್ಲವು ಎಂಬುದನ್ನು ತಿಳಿದಿರಲಿ. ಚಿಕಿತ್ಸೆ ಹೇಗೆ? ಮೊದಲಿಗೆ ದೇಹದ ಚೋದಕಗಳೆಲ್ಲ ಸರಿಯಾಗಿವೆಯೇ ಎಂಬುದನ್ನು ತಿಳಿದುಕೊಳ್ಳುವುದು ಮಹತ್ವದ್ದು. ಹಾರ್ಮೋನ್ಗಳಲ್ಲಿ ಏರಿಳಿತವಿದ್ದರೆ ಮೊಡವೆಗಳು ಬರುವ ಸಾಧ್ಯತೆ ಹೆಚ್ಚು. ಜೀವನ ಶೈಲಿ ಹೇಗಿದೆ ಎಂಬುದನ್ನು ಅಗತ್ಯವಾಗಿ ಪರಿಶೀಲಿಸಿಕೊಳ್ಳಿ. ಸಾಕಷ್ಟು ನೀರು ಕುಡಿಯುತ್ತಿದ್ದೀರಾ? ಪೌಷ್ಟಿಕಾಂಶಯುಕ್ತ ಆಹಾರವನ್ನೇ ಸೇವಿಸುತ್ತಿದ್ದೀರಾ? ಮಲಬದ್ಧತೆ ಇದೆಯೇ? ನಿದ್ದೆಯ ಕೊರತೆಯಾಯಿತೆ? ಜಂಕ್ ಮಿತಿ ಮೀರಿತೆ? ಇವೆಲ್ಲವನ್ನು ಪರಿಶೀಲಿಸಿ. ತಲೆಯ ಚರ್ಮದ ಆರೋಗ್ಯ ಹೇಗಿದೆ ಗಮನಿಸಿದ್ದೀರಾ? ಹೊಟ್ಟೆಯ ಆರೋಗ್ಯ ಸರಿ ಇದೆಯಾ? ಚಯಾಪಚಯ ಮಗುಚಿ ಬಿದ್ದಿಲ್ಲವೇ? ಈ ವಿಷಯಗಳ ಮಾಹಿತಿಯನ್ನು ವೈದ್ಯರಲ್ಲಿ ಹಂಚಿಕೊಂಡರೆ ಪರಿಣಾಮಕಾರಿ ಚಿಕಿತ್ಸೆ ನೀಡುವುದು ಅವರಿಗೆ ಸಾಧ್ಯವಾಗುತ್ತದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.